ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವು ಇವತ್ತು ಒಂದು ಮುಖ್ಯವಾದ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ಅದು ಯಾವುದಪ್ಪ ಮುಖ್ಯವಾದ ವಿಚಾರ ಅಂದರೆ, ಒಬ್ಬ ರೈತ ಇರ್ತಕ್ಕಂಥ ಜಮೀನಿನಲ್ಲಿ ಮೂರು ರೀತಿಯ ಬೆಳೆಗಳನ್ನು ಬೆಳೀತಾ ಇದ್ದಾನೆ. ಮೊದಲನೇದಾಗಿ ಅಡಿಕೆ ಸಸಿಗಳು, 2 ವರ್ಷದ ಅಡಿಕೆ ಸಸಿಗಳು ಗಮನಿಸ್ತಾ ಇದ್ದೀರಲ್ಲ ನೋಡಿ ಯಾವ ರೀತಿ ಇದ್ದಾವೆ ಅಂತ ಕಾಣಿಸ್ತಾ ಇದೆಯಲ್ಲ ನೋಡಿ. ಎಲ್ಲ 8-8 ಅಡಿ ದಾಯ ಅಡಿಕೆ ಸಸಿಗಳನ್ನು ನಾಟಿ ಮಾಡಿ 2 ವರ್ಷ ಆಗಿದೆ. ಬಡ್ಡೆಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ನಂತರ ಏನು ಮಾಡಿದ್ದಾನೆ ಅಂದರೆ, ಅದರ ಮಧ್ಯದಲ್ಲಿ ಹೂವಿನ ಕೃಷಿಯನ್ನು ಸಮೇತ ಮಾಡಿದ್ದಾರೆ. ಕಾಣಿಸ್ತಾ ಇದೆಯಲ್ಲ ನಿಮಗೆ ನೋಡಿ, ಹೂವಿನ ಕೃಷಿಯನ್ನು ಮಾಡಿದ್ದಾರೆ. ರೆಡ್ ರೂಬಿ ಹೂವನ್ನು ಹಾಕಿದ್ದಾರೆ, ಚಾಂದಿನಿ ಹೂವನ್ನು ಹಾಕಿದ್ದಾರೆ. ಇನ್ನು ಚಾಂದಿನಿ ಆ ಕಡೆ ಇದೆ, ಆಮೇಲೆ ಬರ್ತದೆ ಅದು ವಿಡಿಯೋದಲ್ಲಿ. ಚಾಂದಿನಿ ಕೂಡ ಹಾಕಿದ್ದಾರೆ. ಈ ರೀತಿ ಹೂವಿನ ಕೃಷಿ ಸಮೇತ ಮಾಡಿದ್ದಾರೆ. ನಂತರ ನಿಮಗೆ ಪಪ್ಪಾಯ ಕಾಣಿಸ್ತಾ ಇದೆ ನೋಡಿ, ಪಪ್ಪಾಯ ಸಮೇತವನ್ನು ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಪಪ್ಪಾಯ ಕೂಡ, ಯಾವುದೇ ರೋಗ ಇಲ್ಲ, ತುಂಬ ಚೆನ್ನಾಗಿದೆ ಪಪ್ಪಾಯ ಕೂಡ. 3.5 ತಿಂಗಳು 4 ತಿಂಗಳು ಆಗಿದೆ ಪಪ್ಪಾಯಗೆ. ಈ ರೀತಿಯ ಉಪಬೆಳೆಗಳನ್ನು ರೈತ ಬೆಳೆದಿದ್ದೇ ಆದಲ್ಲಿ ಉತ್ತಮ ರೀತಿಯಲ್ಲಿ ಲಾಭ ಮಾಡುವುದು. ಏಕೆ ಅಂದರೆ 3 ಬೆಳೆಯಲ್ಲಿ ಒಂದು ಪರ್ಮನೆಂಟು ಅಡಿಕೆ ಮರಗಳು ಫಸಲಿ ಬರೋದಕ್ಕೆ 5ರಿಂದ 6 ವರ್ಷ ಬೇಕಾಗುತ್ತೆ. ನಂತರ ಪಪ್ಪಾಯ 6ರಿಂದ 7.5 ತಿಂಗಳಿಗೆ ಬೆಳೆ ಬಂದು ಹೋಗುತ್ತೆ. ಅದೇ ರೀತಿ ಹೂವಿನ ಕೃಷಿ 3ರಿಂದ 4 ತಿಂಗಳೊಳಗೆ ಬಂದು ಹೋಗುತ್ತೆ. ನಾವು ಸರಿಯಾದ ಟೈಮಲ್ಲಿ ನಾಟಿ ಮಾಡಬೇಕು, ಸರಿಯಾದ ಟೈಮಲ್ಲಿ ಆರೈಕೆ ಮಾಡಬೇಕು, ಸರಿಯಾದ ಟೈಮಲ್ಲಿ ನಾವು ಕಟಾವು ಮಾಡಿ ಮಾರ್ಕೆಟಿಂಗ್ ಮಾಡಬೇಕು. ಈ ಎಲ್ಲ ವಿಚಾರಗಳನ್ನು ರೈತ ತಿಳ್ಕೊಂಡಾಗ ಉತ್ತಮವಾದ ಅಧಿಕವಾದ ಲಾಭವನ್ನು ಮಾಡುವುದು. ಈ ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಇಷ್ಟೆ. ಈ ವಿಡಿಯೋವನ್ನು ನೋಡಿ ನಾಲ್ಕಾರು ಜನ ರೈತರು ಅನುಕರಣೆ ಮಾಡಿ ಅವರ ಆದಾಯ ಸ್ಥಿತಿಯನ್ನು ಹೆಚ್ಚು ಮಾಡಿಕೊಂಡು ಅವರು ಕೂಡ ಲಕ್ಷ ಲಕ್ಷ ಸಂಪಾದಿಸಲಿ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಅಡಿಕೆ ಮರಗಳು ನೋಡಿ ಎಷ್ಟು ಚೆನ್ನಾಗಿ ಬಡ್ಡೆ ಇದ್ದಾವೆ, ನೀವೇ ಗಮನಿಸ್ತಾ ಇದ್ದೀರ. ಅದೇ ರೀತಿ ಪಪ್ಪಾಯ ನೋಡಿ, ಯಾವುದೇ ರೀತಿ ರೋಗ ಇಲ್ಲ. ಈ ಪಪ್ಪಾಯಕ್ಕೆ ನಾವು ಸರಿಯಾದ ರೀತಿಯ ಔಷಧಿಯನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಡಿಸೀಸಸ್ ಬರುತ್ತೆ. ಟೈಮ್ ಟೈಮ್ಗೆ ಔಷಧಿಯನ್ನು ಸಿಂಪಡಿಸ್ತಾ ಹೋದರೆ ಉತ್ತಮ ರೀತಿಯಲ್ಲಿ ನಿಮಗೆ 7 ತಿಂಗಳಿಗೆ ಫಸಲು ಸಿಕ್ಕೋಗ್ಬಿಡುತ್ತೆ. ನಂತರ ಅದೇ ರೀತಿ ನೋಡಿ ಚಾಂದಿನಿ ಸಮೇತ ಬೆಳೆದಿದ್ದಾರೆ, ಎಷ್ಟು ಗುಂಪು ಗುಂಪಾಗಿ ಬೆಳೆದಿದೆ, ಎಲ್ಲ ಮೊಕ್ಕಚ್ತಾ ಇದೆ, ಗಮನಿಸ್ತಾ ಇದ್ದೀರಲ್ಲ. ಆ ಕಡೆ ರೆಡ್ ರೂಬಿ ಬೆಳೆದಿದ್ರೆ, ಈ ಕಡೆ ಚಾಂದಿನಿ ಬೆಳೆದಿದ್ದಾರೆ. ಈ ರೀತಿ 3.5-4 ತಿಂಗಳ ಹೂವಿನ ಕೃಷಿಯನ್ನು ನೀವು ಮಾಡಿದಾಗ ಇದು ಕೂಡ ಒಂದು ಉತ್ತಮ ಲಾಭದಾಯಕವಾದ ಕೃಷಿಯಾಗಿದೆ. ಸರಿಯಾದ ಟೈಮಲ್ಲಿ ಕಳೆ ತೆಗೆಸ್ಬೇಕು, ಸರಿಯಾದ ಟೈಮಲ್ಲಿ ನೀರು ಬಿಡಬೇಕು, ಸರಿಯಾದ ರೀತಿಯಲ್ಲಿ ನಾವು ಗೊಬ್ಬರದ ಪೂರೈಕೆಯನ್ನು ಮಾಡಬೇಕು. ಎಲ್ಲ ಡ್ರಿಪ್ ಮುಖಾಂತರನೇ ಮಾಡ್ಬೋದು. ಇಷ್ಟನ್ನು ನಾವು ಅಚ್ಚುಕಟ್ಟಾಗಿ ಮಾಡಿದ್ದೇ ಆದಲ್ಲಿ ಹೂವಿನ ಕೃಷಿಯಲ್ಲಿ ಕೂಡ ನಾವು ಸಕ್ಸಸ್ ಆಗ್ಬೋದು. ಇವತ್ತು ಹೂವಿಗೆ 200 ರೂಪಾಯಿ ಮಾರು ನಡೀತಾ ಇದೆ, ಒಳ್ಳೆ ಬೆಲೆ ಇದೆ. 3 ತಿಂಗಳಿಂದ ಹೂವು ಏನು ಡೌನ್ ಆಗೇ ಇಲ್ಲ. ಬೆಳೀತಕ್ಕಂಥ ರೈತರಿಗೆ ಅಧಿಕ ಲಾಭ ಮಾಡೋದಕ್ಕೆ ಉತ್ತಮವಾದ ಸಮಯ. ಹಾಗಾಗಿ ನೀವು ಯಾವುದೇ ಒಬ್ಬ ರೈತ ನಿಮ್ಮ ಜಮೀನಿನಲ್ಲಿ ಯಾವುದೇ ರೀತಿ ಬರೀ ಅಡಿಕೆ ಗಿಡಕ್ಕೇ ಕುತ್ಕೊಳಕ್ಕೆ ಹೋಗಬೇಡಿ. ಈ ರೀತಿ ಉಪಬೆಳೆಗಳನ್ನು ಬೆಳೀರಿ. ಖಂಡಿತವಾಗಿಯೂ ನಿಮಗೆ ಲಾಭ ಬರ್ತಾ ಇದ್ದರೆ ನಿಮಗೆ ಮುಂದಿನ ಕೃಷಿ ಮಾಡೋದಕ್ಕೆ ಒಂದು ಉತ್ಸಾಹ ಬರುತ್ತೆ, ಒಂದು ಸ್ವಲ್ಪ ಹಣ ಬರುತ್ತೆ, ನಿಮ್ಮ ಆರ್ಥಿಕ ಸ್ಥಿತಿಗೂ ಸ್ವಲ್ಪ ಸಹಾಯ ಆಗುತ್ತೆ. ಅದೇ ರೀತಿ ನೋಡಿ, ಪಪ್ಪಾಯ ಕಾಣಿಸ್ತಾ ಇದೆಯಲ್ಲ, ಈ ಪಪ್ಪಾಯನ ನೀವು ಮಿಡ್ಲಲ್ಲಿ ನಾಟಿ ಮಾಡಿದ್ದಾರೆ ನೋಡಿ, ಅಡಿಕೆ ಗಿಡದ ಮಿಡ್ಲಲ್ಲಿ ನಾಟಿ ಮಾಡಿದ್ದಾರೆ. 8-8 ಅಡಿ ಅಡಿಕೆ ಗಿಡ ಆದರೆ 8-8 ಅಡಿ ಪಪ್ಪಾಯ ಹಾಕಿದ್ದಾರೆ. ಸೆಂಟ್ರಲ್ಲಿ ಈ ಕಡೆ ಸೆಂಟ್ರಲ್ಲಿ ಹೂವು ಹಾಕಿದ್ದಾರೆ. ಈ ಪಪ್ಪಾಯಗೂ ನೀವು ಅಚ್ಚುಕಟ್ಟಾದ ಆರೈಕೆ ಮಾಡಿದರೆ 7.5 ತಿಂಗಳಿಗೆ ಬಂದುಬಿಡುತ್ತೆ. ಔಷಧಿ, ನೀರು ಎಲ್ಲನೂ ನೀಟಾಗಿ ಮೇಂಟೈನ್ ಮಾಡಬೇಕು. ನಂತರ ಏನಂದರೆ, ತಮ್ಮ ಜಮೀನುಗಳಲ್ಲಿ ಕಳೆ ಇರಬಾರ್ದು, ಯಾವುದೇ ರೀತಿಯ ಹುಲ್ಲು ಜಾತಿಯ ಕಳೆಗಳನ್ನು ಬಿಟ್ಕೊಬಾರ್ದು. ನೋಡಿ, 2-3 ವರ್ಷದೊಳ ತನಕ ನಮ್ಮ ಅಡಿಕೆ ಸಸಿಗಳ ಸುತ್ತಮುತ್ತ ಕಳೆ ಹುಲ್ಲು ಇಲ್ಲ ಅಂದಾಗ ಉತ್ತಮ ರೀತಿಯ ಬೆಳವಣಿಗೆ ಆಗುತ್ತೆ. ಏಕೆಂದರೆ ಸಿಗ್ತಕ್ಕಂಥ ಎಲ್ಲ ಫಲವತ್ತತೆಯನ್ನು ಅಡಿಕೆ ಸಸಿ ತೊಗೊಂಡಾಗ ಉತ್ತಮವಾದ ಬಡ್ಡೆಗಳು ಬರ್ತವೆ, ಗಿಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಈ ರೀತಿ ಎಲ್ಲ ನಿಮ್ಗೆ ಆಗಬೇಕು, ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯ ಅಡಿಕೆ ತೋಟ ಸಿಗಬೇಕು ಅಂದಾಗ ನೀವು ಈ ರೀತಿಯ ಉಪಬೆಳೆಗಳನ್ನು ಬೆಳಿಬೇಕು. ನೋಡಿ, ಈ ರೀತಿ ಉಪಬೆಳೆಗಳನ್ನು ನೀವು ಬೆಳೆದಾಗ ಇದಕ್ಕೆ ಮಾಡ್ತಕ್ಕಂಥ ಫಲವತ್ತತೆ ಕೂಡ ಅಡಿಕೆ ಸಸಿಗಳಿಗೆ ಸಿಗ್ತದೆ. ಇಲ್ಲಿ ನೀವು ಅಡಿಕೆ ಸಸಿಗಳಿಗಂತನೇನು ಮಾಡೋದಿಲ್ಲ, ಮಾಡ್ತಕ್ಕಂಥದ್ದು ಹೂವಿನ ಕೃಷಿಗೆ, ಪಪ್ಪಾಯ ಕೃಷಿಗೆ, ಅದು ಅಡಿಕೆ ಸಸಿಗೂ ಕೂಡ ಸಿಗುತ್ತೆ. ಆಗ ತುಂಬ ಚೆನ್ನಾಗಿ ಅಡಿಕೆ ಮರಗಳು ಬರ್ತವೆ. ನಂತರ ಇಲ್ಲಿ ಅಧಿಕ ಲಾಭ ಕೂಡ ಮಾಡುವುದು ನೀವು ಪಪ್ಪಾಯಿಂದ ಆಗಿರ್ಬೋದು, ಹೂವಿನಿಂದ ಆಗಿರ್ಬೋದು. ನೋಡಿ, ಯಾವುದೇ ಕೃಷಿಯನ್ನು ಶ್ರಮ ವಹಿಸೋದ್ರ ಜೊತೆಗೆ ಸ್ವಲ್ಪ ಬುದ್ಧಿವಂತಿಕೆನ ಯೂಸ್ ಮಾಡಿದರೆ ಖಂಡಿತವಾಗಿಯೂ ಲಕ್ಷ ಲಕ್ಷ ಸಂಪಾದಿಸಬಹುದು. ಇವತ್ತಿನ ದಿನಗಳಲ್ಲಿ ಹೂವಿಗೆ 100ರಿಂದ 200 ರೂಪಾಯಿವರೆಗೂ ಮಾರಿದೆ. 3 ತಿಂಗಳಿಂದ ಹೂವು ರೇಟ್ ಕಮ್ಮಿ ಆಗಿಲ್ಲ. ಪಪ್ಪಾಯ ಕೂಡ ಯಾವುದೇ ಕಾರಣಕ್ಕೂ ಲಾಸ್ ಆಗೋದಿಲ್ಲ. ಅಚ್ಚುಕಟ್ಟಾದ ಬೆಳೆಯನ್ನು ಬೆಳೆದರೆ ಉತ್ತಮ ರೀತಿಯ ಮಾರ್ಕೆಟಿಂಗ್ ಮಾಡುವುದು, ಲಕ್ಷ ಲಕ್ಷ ಸಂಪಾದಿಸ್ಬೋದು. ರೈತ ಆದವನು ಈ ರೀತಿಯ ಕೃಷಿಗಳನ್ನು ಮಾಡಬೇಕು, ತಮ್ಮ ಆರ್ಥಿಕ ಸ್ಥಿತಿಗಳನ್ನು ಸುಧಾರಿಸ್ಕೋಬೇಕು. ಸುಮ್ಮನೆ ನಾವು ಕಷ್ಟಪಡೋದಲ್ಲ, ಪ್ಲಾನಿಂಗ್ ಇರಬೇಕು. ರೈತ ಆದವನು ನಾನು ಏನು ಮಾಡ್ತಾಯಿದ್ದೀನಿ, ಎಷ್ಟು ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ಇದರಿಂದ ಎಷ್ಟು ಪ್ರಾಫಿಟ್ ತೆಗಿಬೋದು, ಬೆಳೆಯನ್ನು ಯಾವ ರೀತಿ ನಾವು ಯಶಸ್ವಿಗೊಳಿಸ್ಕೋಬೇಕು, ಈ ರೀತಿ ಉತ್ತಮ ರೀತಿಯಲ್ಲಿ ಬೆಳೆದಂಥ ರೈತರನ್ನ ಅನುಕರಣೆ ಮಾಡಬೇಕು, ವಿಚಾರಿಸ್ಬೇಕು, ತಿಳ್ಕೊಂಡು ನಾವು ಕೂಡ ಮಾಡಿದಾಗ ಖಂಡಿತವಾಗಿಯೂ ಸಕ್ಸಸ್ಫುಲ್ ರೈತ ನಾವು ಕೂಡ ಆಗ್ಬೋದು. ಸುಮ್ಮನೆ ನಾವು ಏನೋ ಮಾಡ್ತಾರೆ ಅಂತ ಮಾಡ್ತಾ ಹೋದಾಗ ಖಂಡಿತವಾಗಿಯೂ ಬಂಡವಾಳ ಕಳ್ಕೊತಾ ಹೋದಾಗ ನಾವು ಕುಸಿತಾ ಹೋಗ್ತೀವಿ. ಪ್ರತಿಯೊಬ್ಬ ರೈತನ ಆರ್ಥಿಕ ಸ್ಥಿತಿ ಸುಧಾರಿಸ್ಬೇಕನ್ನೋದಷ್ಟೇ ನನ್ನ ಉದ್ದೇಶ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದ.